ಅದು ರೊಚ್ಚು.
ಬಾಯ್ಲರ್ ಹೋಗ್ಬಿಡುತ್ತೆ.
ಹಾಂ, ಕಬ್ಬು ಇಲ್ಲ ಹಾಕ್ತೀರಣ್ಣ? ಇಲ್ಲಿ ಕಬ್ಬು ಇಲ್ಲ ಹಾಕಿದ್ರೆ ಅದು ರೊಚ್ಚು ಆ ಕಡೆ ಸಪ್ರೇಟ್ ಹೋಗುತ್ತೆ.
ಸಿಪ್ಪೆ ಸಪ್ರೇಟು, ಹಾಲು ಈ ಕಡೆ
ಹಾಂ, ಹಾಲು ಈ ಕಡೆ ಬರುತ್ತೆ,
ಕೊಬ್ಬರಿಕಾಯಿ ಬೀಳ್ತದೆ.
ಕೊಬ್ಬರಿಕಾಯಿಗೆ ಬೀಳುತ್ತಾ?
ಅಲ್ಲಿ ಹೇಗೆ ಬೇಕಾದ್ರೆ ತಗೊಂಡು ಹೋಗಿ ನೋಡಿ.
ಸರ್, ಅಲ್ಲಿ ಕಬ್ಬು ನುರ್ಸೋಕ್ಕೆ ಕಬ್ಬನ್ನ ತೆಗ್ದು ನುರ್ಸೋಕೆಲ್ಲ ಹಾಕ್ತಾರೆ. ಅದು ಯಾವ ರೀತಿ ಪ್ರೋಸೆಸ್ ಆ ಥರ?
ಹೌದು ಸರ್. ಸರ್, ಆ ಕಬ್ಬು ಅಲ್ಲಿ ನುರ್ದಂಥದ್ದು ಅಲ್ಲಿ ನೋಡಿ, ಅದು ಡ್ರೈಯರ್ ಕಟ್ಟಾಗಿ ಕಟ್ಟಾಗಿ ಎಲ್ಲ ಕಬ್ಬು ಹಾಲು ನೀವು ಈಗ ಅಲ್ಲಿ ಏನ್ ನೋಡಿದ್ರಿ ಆ ತರ ಅದು ಪೈಪ್ನಲ್ಲಿ ಡೈರೆಕ್ಟ್ ಒಳಗಡೆ ಬರುತ್ತೆ. ಈ ರಚ್ಚು ಏನಾಗುತ್ತೆ ಅಂತ ಅಂದ್ರೆ, ಈಗ ಇದನ್ನ ಹಿಂದೆ ಏನ್ ಮಾಡ್ತಿದ್ರು, ಫಸ್ಟ್ ಕೈಯಲ್ಲಿ ಒಣಗಾಕಿ ಎಲ್ಲ ಮಾಡ್ಬೇಕಿತ್ತು. ಆದ್ರೆ ಈಗ ಇದನ್ನ ನಾವು ಏನ್ ಮಾಡಿದೀವಿ ಅಂದ್ರೆ, ಶಿಫ್ಟಿಂಗ್ ಟೈಪ್ ಅಲ್ಲಿ ನಾವು ಅದನ್ನ ಬೆಲ್ಟ್ ಮುಖೇನ ನಾವೇನ್ ಮಾಡ್ತೇವೆ ಅಂದ್ರೆ ಅದನ್ನ ಒಳಗಡೆ ಬರ್ತಾ ಇದೆ. ನೀವು ಬಂದ್ರೆ ಇಲ್ಲಿ.
ಅಲ್ಲಿಂದ ರೊಚ್ಚು ಬಂದು ಇಲ್ಲಿ ಬೀಳುತ್ತಾ?
ಹೌದು ಸರ್.
ಹಾಂ, ಇದು ಯಾವ ಥರ ಏನಿದು ಬಾಯ್ಲರ್?
ಈಗ ಪ್ರೋಸೆಸ್ ಏನಂದ್ರೆ, ನೀವು ಅಲ್ಲಿ ನೋಡಿ ಸರ್, ಮೇಲ್ಗಡೆ ಬೀಳ್ತಾ ಇದೆಯಲ್ಲ, ಅದೇನಾಗುತ್ತೆ ಅಂದ್ರೆ ಅಲ್ಲಿ ಕಟ್ಟಾದಂತ ರಚ್ಚು ಏನಾಗುತ್ತೆ ಅಲ್ಲಿಗೆ ಬಂದು ಬೀಳುತ್ತೆ. ಆ ಬಿದ್ದಂತದ್ ಏನಾಗುತ್ತೆ, ಇದು ಡ್ರೈಯರ್ ಅಂತ ಹೇಳ್ತೀವಿ ಸರ್. ಈಗ ಇದನ್ನ ಈ ಡ್ರೈಯರ್ ಏನಂದ್ರೆ, ಹಿಂದೆ ನಿಮ್ಗೆ ಗೊತ್ತು ಏನಾಗ್ತಿತ್ತು ಅಂತ ಅಂದ್ರೆ, ಬಿಸಿಲಲ್ಲಿ
ಡ್ರೈಯರ್ ಅಂದ್ರೆ ಏನು ಕೆಲಸ ಮಾಡುತ್ತೆ ಡ್ರೈಯರ್? ದೂರ
ಒಣಗಾಕಿ ಅದನ್ನ ನಾವು ಮತ್ತೆ ಕೈಯಲ್ಲಿ ಎತ್ ಬರ್ಬೇಕಿತ್ತು. ಈಗ ಏನಾಗುತ್ತೆ ಅಂದ್ರೆ, ಈ ಡ್ರೈಯರ್ ಅಲ್ಲಿ ಅದು ಡೈರೆಕ್ಟ್ ರಚ್ಚು ಬೀಳೋದ್ರಿಂದ ಆ ಒಳಗಡೆ ಬರುವಂತ ಕೆಂಡ ಕಾವುಗೆ ಈ ಡ್ರೈಯರ್ ಒಳಗಡೆ ಆ ರಚ್ಚು ಬರುತ್ತೆ. ಆ ಬಂದಂತ ರಚ್ಚು ಏನಾಗುತ್ತೆ, ಇದು ಬೆಂಕಿಗೆ ಒಣಗಿ ಒಣಗಿ ಏನಾಗುತ್ತೆ, ಈ ಡ್ರೈಯರ್ ಮುಖೇನ ಅದು ಇಲ್ಲಿಗೆ ಬರುತ್ತೆ. ಆ ಡ್ರೈಯರ್ ಮುಖೇನ ಏನಾಗ್ತಾ ಇದೆ, ಅದು ರಚ್ಚು ಬರ್ತಾ ಇದೆ ಸರ್. ಆ ಬಂದಂತ ರಚ್ಚು ಏನಾಗುತ್ತೆ, ಇದೆಲ್ಲ ನೋಡಿ ಒಣಗಿ ಈ ತರ ಪುಡಿಯಾಗಿ ಏನಾಗುತ್ತೆ, ಡೈರೆಕ್ಟ್ ಆಗಿ ಬೆಲ್ಟ್ ಮುಖೇನ ಅದು ನಮ್ಮ ಒಲೆಗೆ ಬರುತ್ತೆ ಸರ್. ಇದು
ಡೈರೆಕ್ಟಾಗಿ ಒಲೆಗೆ. ಮುಂಚೆ ಒಲೆಗೆ ತೆಗ್ದು ಏನಾರು ಅದು ಇದು ಹಾಕ್ಬೇಕಿತ್ತು, ಈಗ ಅದೇ ಮಿಷಿನ್ನೇ ಕೆಲಸ ಮಾಡ್ತದೆ.
ಹೌದು ಸರ್, ಆ ಮಿಷಿನ್ ಆ ಕೆಲಸ ಮಾಡುತ್ತೆ. ಇದು ಬಂದಂಥದ್ದು ಏನಾಗ್ತಾ ಇದೆ ನೋಡಿ, ಅಲ್ಲಿ ನಿಮ್ಗೆ ಬೆಂಕಿ ಕಾಣ್ತಾ ಇದೆಯಲ್ಲ, ಆ ಬೆಂಕಿ ಮುಖೇನ ಅದೇನಾಗುತ್ತೆ, ಅದೇ ಇದು.
ಓ, ಅದೇ ಒಲೆ ಬೇಯಿಸ್ಕೊತ್ತೆ ಆಟೋಮೆಟಿಕ್ ಮಿಷಿನಿಂದ. ಇದು ಅದು ಹಸಿ ಕಬ್ಬು ಹಾಲ್ನ ಸಪ್ರೇಟ್ ಹೋಗಿ ಹಸಿ ಇದು ಬಂದು ಈ ಬಾಯ್ಲರಲ್ಲಿ ಬಿಸಿ ಆಗಿ ಇದು ಡ್ರೈ ಆಗಿ ಡ್ರೈಯಿಂದ ಅದು
ಹೌದು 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 ಅದು ಈ ಕನ್ವೀನರ್ ಮುಖೇನ ಏನಾಗುತ್ತೆ ನೋಡಿ, ಕನ್ವೀನರ್ ಒಳಗಡೆಗೆ ಅಲ್ಲಿ ನೋಡ್ಬೋದು ನೀವು. ಆ ಕನ್ವೀನರ್ ಮುಖೇನ ಅದು ಬಿದ್ದಂತ ಕನ್ವೀನರ್ ಮುಖೇನ ಅದು ಡೈರೆಕ್ಟ್ ಆಗಿ ಒಲೆಗೆ ಹೋಗ್ತಾ ಇದೆ. ಆ ಒಲೆಯಿಂದ ಏನಾಗುತ್ತೆ, ಹಿಂದೆ ಫ್ಯಾನ್ ಫಿಟ್ಟಿಂಗ್ ಆಗಿದೆ ಒಳಗಡೆ.
ಹಾಂ
ಆ ಫ್ಯಾನ್ ಮುಖೇನ ಏನ್ ಮಾಡುತ್ತೆ, ಈ ಬೆಂಕಿ ಕಾವು ಆ ಡ್ರೈಯರ್ಗೆ ಬರುತ್ತೆ ಸರ್.
ಹ್ಞೂ
ನೋಡಿ, ಡ್ರೈಯರ್ ಅಲ್ಲಿ ಬಂದಂತದ್ದು ಬೆಂಕಿ ಎಲ್ಲ ಏನಾಗುತ್ತೆ, ಈ ಒಲೆ ಮುಖೇನ ಈಗ ನಿಮ್ಗೆ ನೋಡ್ತಾರೆ ಪಾಕ ಎಲ್ಲ ಯಾವ ತರ ಬೇಯ್ತಾ ಇದೆ ಅಂತ ನಿಮ್ಗೆ ಕಾಣ್ತಾ ಇದೆ. ಈ ಪಾಕದ ಮುಖೇನ ಏನಾಗುತ್ತೆ, ಅದು ಬೆಂಕಿ ನಮ್ಗೆ ಡಂಪ್ ಆಗುತ್ತೆ ಸರ್.
ಕಬ್ಬಿನಲ್ಲಿ ಇಲ್ಲಿಂದ ಬಂದ ತಕ್ಷಣ ಅದು ಧೂಳು ಒಂದಷ್ಟೇ ಧೂಳು ಅದು ಇದು ಇರುತ್ತೆ, ಅಲ್ಲಿಂದ ಹೆಂಗೆ ಫಿಲ್ಟರ್ ಮಾಡ್ಕೋತೀರಾ ಸರ್?
ಹ್ಞೂ ಎಲ್ಲ ಜಾಲರಿ ಐತೆ.
ಹಾಂ, ತೆಗಿ ಯಾವ ಥರ ಸರ್?
ಈ ಜಾಲರಿಲಿ ತೆಗ್ದು ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ, ಹಿಂಗೆ ಫಿಲ್ಟ್ರ್ ಮಾಡ್ಕೊಂಡು ಸರ್ ಅದು ನೆಕ್ಸ್ಟು ಒಂದು ಡಸ್ಟ್ ಒಂದೆರಡು.
ಫಿಲ್ಟ್ರ್ ಮಾಡ್ಕೊಂಡು ಅಲ್ಲೂ ಒಂದ್ಸರಿ ಫಿಲ್ಟ್ರ್ ಮಾಡ್ತೀವಿ.
ಓ, ಇದು ಎರಡನೇ ಫಿಲ್ಟ್ರು.
ಹಾಂ, ಆಮೇಲೆ ಅಲ್ಲಿ ಲಾಸ್ಟಲ್ಲಿ ಬೆಲ್ಲ.
ಹಾಂ, ಇದು ಎರಡನೇ ಫಿಲ್ಟ್ರ್ ಆಗುತ್ತೆ ಸರ್ ಇದು.
ಹಾಂ, ಅದು ಎರಡನೇ ಫಿಲ್ಟ್ರು.
ಹಾಂ, ಇದು ಬೆಲ್ಲ ಮೂರನೇ ಫಿಲ್ಟ್ರು ಪರ್ಫೆಕ್ಟಾಗಿರುತ್ತೆ.
ಹಾಂ, ಪಾಕ ಅದು ಬೆಲ್ಲ
ಯಾವುದು ಪಾಕ? ಇದು ಅಲ್ಲಿಂದ ತುಂಬಿದಾಗ ಎಷ್ಟೊತ್ತು ಹೀಟ್ ಮಾಡ್ಬೇಕು ಸರ್? ಇವೆರಡು 2 ಗಂಟೆ ಮೀಟ್ ಆಗಬೇಕು.
2 ಗಂಟೆ ಟೈಮ್ ಬೇಕು.
ರಚ್ಚಿಂದನೇ ರಚ್ಚು ಡ್ರೈ ಆಗಿ ಬಂದು ಹಾಂ
ಡ್ರೈ ಆಗಿ ಬಂದು ಅದು ಬೇಯ್ಬೇಕಾದ್ರೆ 2 ಗಂಟೆ ಟೈಮ್ ಬೆಲ್ಲ ಆಗ್ಬೇಕಾದ್ರೆ.
2 ಗಂಟೆ ಆಗುತ್ತೆ.
ಹಾಂ, 2 ಗಂಟೆ ಟೈಮ್ ಬೇಕು.
ಇದು ಬೆಲ್ಲ ಆಗುತ್ತೆ. ಇದು ಹೀಟ್ ಎಷ್ಟು ಕೊಡ್ಬೇಕು, ಎಷ್ಟು ಪ್ರಮಾಣ ಹೀಟು ಇರಬೇಕು ಅಂದಾಜು?
ಅದು
ಈಗ ಬೆಲ್ಲ ಹೀಟ್ ಬಂದಿದೆ, ರಚ್ಚಿಂದ ಹಿಂಗೆ ಬಂದಿದೆ, ಬೆಲ್ಲ ಯಾವ ಹೀಟ್ ಇರಬೇಕು, ಎಷ್ಟು ಟೆಂಪ್ರೇಚರ್ ಅಂತ ಆ ಥರ ಏನಾರು ಇದೆಯಾ?
ಟೆಂಪ್ರೇಚರ್ ಏನಿಲ್ಲ, ನಾವೇ ಕಮ್ಮಿ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು.
ಹಾಂ, ಜಾಸ್ತಿ ಮಾಡ್ಬೋದು. ಇದು 2 ಗಂಟೆ ಆದಮೇಲೆ ಬೆಲ್ಲ ಥರ ಇದು ಯಾವ ರೂಪ ಇರುತ್ತೆ? ಒಂದು ತೆಳುಗೆ ಇರುತ್ತಾ ಅದರ?
ಇವಾಗ ನೀರು ಆ ಥರ ಬೇಯ್ತಾ ಐತೆ, ಬೇಯ್ತಾ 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 ಗಟ್ಟಿ ಬರ್ತದೆ.
ಹಾಂ ಹಾಂ
ಅವಾಗ ಕೈ ಹಾಕಿ ನಾವು ನೋಡ್ತೀವಿ ಗಟ್ಟಿ ಬಂದಿದೆ ಅಂತ.
ಹಾಂ,
ಗಟ್ಟಿ ಬಂದ್ಮೇಲೆ ಇಳಿಕಂಡು ಆ ಥರ ಎಲ್ಲ ಆರಿಸಿ.
ಕೆಮಿಕಲ್ ಸರ್.
ವಿತೌಟ್ ಕೆಮಿಕಲ್ಸ್ ಸರ್ ಇದು 100% ಕ್ರಾಪ್ ಅಲ್ಲ.
ಹ್ಞೂ
ಇಲ್ಲಿ ನಾವು ಯಾವುದೇ ರೀತಿ ಕೆಮಿಕಲ್ಸ್ ಹಾಕಿಲ್ಲ. ತುಂಬ ಬ್ಯೂಟಿಫುಲ್ ಬೆಲ್ಲ ಸರ್ ಇದು. ಇಲ್ಲಿ
ವೀಕ್ಷಕರೇ, Bharatha Kannada News ಗೆ ಸ್ವಾಗತ. ನಾವು ಒಂದು ಆಲೆಮನೆಯಲ್ಲಿ ಇದ್ದೀವಿ. ಈ ಆಲೆಮನೆ ಎಲ್ಲಿದೆ ಅಂದರೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೂಡ್ಲುಗುಪ್ಪೆ ಗ್ರಾಮದಲ್ಲಿದೆ. ಈ ಕೂಡ್ಲುಗುಪ್ಪೆ ಗ್ರಾಮದಲ್ಲಿರುವಂಥ ರೈತರು ಈ ಒಂದು ಆಲೆಮನೆ ನಡೆಸ್ತಾ ಇರುವಂಥ ನಮ್ಮ ಜೊತೆಲಿದ್ದಾರೆ. ಅವ್ರ ಜೊತೆ ಈ ಆಲೆಮನೆಯಲ್ಲಿ ಬೆಲ್ಲ ತಯಾರಿಕೆ ಹೇಗಿರುತ್ತೆ, ಇದು ಸಾವಯವನ ಅಥವಾ ಕೆಮಿಕಲ್ ಮಿಶ್ರಣ ಮಾಡ್ತಾರಾ, ಈ ಉದ್ಯಮ ಹೇಗಿದೆ, ಬೆಲ್ಲ ತಯಾರಿಕೆ ಉದ್ಯಮ ಹೇಗಿದೆ, ಕಬ್ಬು ಹೇಗೆ ಸಿಗುತ್ತೆ, ಒಟ್ಟಾರೆ ಈ ಆಲೆಮನೆಯ ಒಂದು ತಯಾರಿಕೆ ಬಗ್ಗೆ ಸಂಪೂರ್ಣವಾಗಿ ವಿವರಿಸ್ತಾರೆ. ಈಗ ನಾನು ಕೇಳಿದೆ ಸರ್, ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್, ನನ್ನ ಹೆಸರು ಮಹಾದೇವ್ ಅಂತ ಸರ್, ಇದೇ ಊರಿನವರು.
ಇದು ಅವರು ಸರ್.
ಹೌದು ಸರ್.
ಈಗ ನೀವು ಆಲೆಮನೆ ನಡೆಸ್ತೀರಾ, ಆಲೆಮನೆ ಅಂದರೆ ಏನು ಸರ್?
ಸರ್, ಇದು ಪ್ಯೂರ್ಲಿ ರೈತರು ಮಾಡುವಂಥ ಬೆಳೆದಂಥ ಇದು ರಾ ಮೆಟೀರಿಯಲ್ಸ್ ಎಲ್ಲ ರೈತರದೇ. ಕಬ್ಬೆ ಏನು ಶುಗರ್ ಫ್ಯಾಕ್ಟ್ರಿಗೆ ಏನಿರುತ್ತೆ ಅದೇ ರೀತಿ ರಾ ಮೆಟೀರಿಯಲ್ಸು ಕಬ್ಬಲ್ಲೇ ನಾವು ಮಾಡೋದು.
ಕಬ್ಬು ಇರುತ್ತೆ.
ಹಾಗೆ ರೈತರ ಮೇಲೆ ಡಿಪೆಂಡ್ ಅಪನ್ ಆಗೋದು ಸರ್. ಕಬ್ಬು ನಾವು ಪರ್ಚೇಸ್ ಮಾಡ್ತೀವಿ.
ಇಲ್ಲಿ ನಮ್ಮಲ್ಲಿ ಏನಾಗಿದೆ, ನಮ್ಮೂರಿನಲ್ಲಿ ತುಂಬ ಚೆನ್ನಾಗಿದೆ.
ಕಬ್ಬು ಚೆನ್ನಾಗಿದೆ ಸರ್.
ಹಾಂ, ಚೆನ್ನಾಗಿದೆ.
ಕಬ್ಬು ಅಂದರೆ ಸರ್ ಇದು PSSK Panapura ಸಹಕಾರ ಸಕ್ಕರೆ ಕಾರ್ಖಾನೆ ಇದೆ.
ನಮ್ಮ ಏರಿ ಇದೆ ಸರ್.
ಅಲ್ಲಿಗೆ ಕಬ್ಬು ರಾಸಾಯನಿಕ ಮಿಶ್ರಿತ ಬೆಳೆದಿರುವಂಥ ಕಬ್ಬು ಸಿಗುತ್ತಾ, ಸಾವಯವ ಬೆಳೆದಿರೋ ಕಬ್ಬು ಸಿಗುತ್ತಾ, ಅಥವಾ ಸಾವಯವ ಬೆಳಿತಾನೆ ಇಲ್ವಾ?
ಇಲ್ಲ ಸರ್, ಈಗ ಸಾವಯವ ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಸಾವಯವ ಏನಂದ್ರೆ ಈಗ ಎಲ್ಲ ಮೋಸ ಮಾಡ್ತಾರೆ ಸರ್. ನಾವು ಸತ್ಯ ಹೇಳೋದಂದ್ರೆ, ನಾವು ಬೆಲ್ಲ ತಯಾರು ಮಾಡಬೇಕು ಅಂದ್ರೆ ಈಗ ಬುದ್ಧಿವಂತರು ವೈಟ್ ಬೆಲ್ಲ ಬೇಕು ಅಂತಾನೆ ಕೇಳೋದು.
ಹಾಂ, ಸಾಮಾನ್ಯವಾಗಿ.
ಸ್ವಲ್ಪ ಡಿಮ್ ಆದ್ರೂ ಬೆಲ್ಲ ತಗೊಳ್ಳೋದಿಲ್ಲ ಮನೆಯಲ್ಲಿ ಲೇಡೀಸ್ ಅಷ್ಟೇ. ಇಲ್ಲೆಲ್ಲ ಸಾಮಾನ್ಯ ಎಲ್ಲ ಬೆಲ್ಲನೂ ಕಲ್ಲರ್ ಇರುವಂಥ ಬೆಲ್ಲ ಎಲ್ಲ ಏನಂದ್ರೆ ಕೆಮಿಕಲ್ಸ್ ಇದ್ದೇ ಬೆಲ್ಲ ಬರ್ತಾ ಇರೋದು.
ಓ
ನಾವು ಸಾವಯವ ಬೆಲ್ಲ ಮಾಡಬೇಕು ಅಂದ್ರೆ ನಮ್ದು ಇದೆ, ಮಾಡ್ತೀವಿ.
ಹ್ಞೂ
ನಮ್ಗೇನು ಅಂದ್ರೆ ಆರ್ಗಾನಿಕ್ಕು ನಮಗೆ ಧರ್ಮಸ್ಥಳದಿಂದ ಬರುತ್ತೆ. ಅಂದ್ರೆ ಒಬ್ಬರು ಲಕ್ಷ್ಮೀ ವೆಂಕಟೇಶ್ವರ ಅಂತ ಇದೆ, ಅವರು ಅವ್ರ ಏಜೆಂಟ್ ಉಡುಪಿಯವರು, ಅವ್ರು ಬೇಕು ಅಂದ್ರೆ ಕೊಡ್ತೀವಿ, ಮಾಡ್ತೀವಿ.
ಇದೆ, ಅವ್ರ ಮೂಲಕ ಮಾಡ್ತಾಯಿದ್ದಾರೆ.
ಮತ್ತೆ ರಾಘವೇಂದ್ರ ಟ್ರೇಡರ್ಸ್ ಅಂತ ಮಂಡ್ಯದವರು, ಶ್ರೀ ಬಾಲಾಜಿ ಟ್ರೇಡರ್ಸ್ ಅಂತ KR ನಗರದವರು, ಇವರು 3 ಜನ ನಮ್ಮ ಹತ್ರ ತಗೊಳ್ತಾರೆ.
ಹ್ಞೂ
ಅವ್ರಿಗೆ ಏನಾರ ಬೇಕು ಅಂದಾಗ ಅವ್ರಿಗೆ ಆರ್ಡರ್ ಕೊಟ್ಟಾಗ ನಮ್ಮ ಮೇಲೆ ಸಂಪೂರ್ಣ ನಂಬಿಕೆ, ಯಾವ ಆಲೆ ಮನೆಯಲ್ಲಿ ಪ್ಯೂರ್ಲಿ ವಿತೌಟ್ ಕೆಮಿಕಲ್ಸ್ ತೆಗಿತಾರೆ ಅವ್ರಿಗೆ ಆರ್ಡರ್ ಕೊಡ್ತಾರೆ ಸರ್.
ಈಗ ನೀವು ಸದ್ಯಕ್ಕೆ ತಯಾರಿಕೆ ಮಾಡ್ತಿರೋದು ಮಾಮೂಲಿ ಕೆಮಿಕಲ್ ಬೆಲ್ಲ, ಕೆಮಿಕಲ್.
ಕೆಮಿಕಲ್ಸ್ ಸರ್, ಕೆಮಿಕಲ್ಸ್ ಅಂದ್ರೆ ಸ್ವಲ್ಪ ಕೆಮಿಕಲ್ಸ್ ಇರುತ್ತೆ.
ಹಾಂ, ಹೌದು.
ಇವ್ರಿಗೆ ಗ್ರಾಹಕರಿಗೆ
ಈ ಬೆಲ್ಲ ಏನೋ ಆರೋಗ್ಯಕ್ಕೆ ಮನುಷ್ಯರು ಏನೋ ಸೇವಿಸಿದ್ರೆ ಅಥವಾ ಟೀ ರೂಪ ಅಥವಾ ಅದಕ್ಕೆ ಸೇವಿಸಿದ್ರೆ ಆರೋಗ್ಯಕ್ಕೆ ಹಾನಿಕರ ಉಂಟಾ ಅಥವಾ ಏನೋ ಆ ಥರ ಏನಾದ್ರು ಸರ್ಟಿಫಿಕೇಟ್ ಏನಿಲ್ಲ?
ಸರ್, ಈಗ ನಮ್ಮ ಓವರ್ ಪಾಪ್ಯುಲೇಷನ್ ಇರೋದ್ರಿಂದ ಕೆಮಿಕಲ್ಸ್ ಫುಡ್ಡೇ ಬರ್ತಾ ಇರೋದು.
ಹ್ಞೂ ಎಲ್ಲ ಅದ.
ಈಗ ನಮ್ಮಲ್ಲಿ ಏನು ಮಾಡ್ತೀವಿ, ನಾನು ವ್ಯಾಪಾರ ಆಗಬೇಕು ಬಿಡಬೇಕು ಅಂತ ಸುಳ್ಳು ಹೇಳಿದ್ರೆ ನಮ್ಮ ಬೆಲ್ಲ ಹಂಗಿರುತ್ತೆ. ಕೆಮಿಕಲ್ಸು ಅದನ್ನ ಯೂಸ್ ಮಾಡೋದೇನಂದ್ರೆ ನಮ್ಮಲ್ಲಿ ಸಪೋಲೇಟ್ ಬರುತ್ತೆ, ಹೈಡ್ರೋಸ್ ಬರುತ್ತೆ, ಅದೆಲ್ಲ ಇಂಡಸ್ಟ್ರಿಯಲ್ ಪರ್ಪಸ್ಗೆ ಯೂಸ್ ಮಾಡೋದು.
ಹ್ಞೂ ಯೂಸ್ ಮಾಡ್ತಾರೆ ಅದು.
ಬಟ್ ನಮ್ಮಲ್ಲಿ ಏನಾಗ್ತೈತೆ, ಹೆಲ್ತ್ ಪರ್ಪಸ್ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನೇನು ಮಾಡಬೇಕು, ಸೆಂಟ್ರಲ್ ಗೌರ್ಮೆಂಟಲ್ಲೇ ಅದನ್ನ ಬ್ಯಾನ್ ಮಾಡಬೇಕು. ನಮ್ಗೆ ಯಾರಿಗೂ ಸಿಕ್ಲಿಲ್ಲ ಅಂದ್ರೆ ನಾವು ಯೂಸೇ ಮಾಡೋಕ್ಕಿಲ್ಲ.
ಅದು
ಆಮೇಲೆ ಕಸ್ಟಮರ್
ಈ ಸರ್ಕಾರನೇ ಕೆಮಿಕಲ್ ಬಳಕೆಗೆ ಅವಕಾಶ ಮಾಡಿಕೊಟ್ಟಿರೋ ತಪ್ಪು ಅಂತ ಇದ್ದೀರ,
ತಪ್ಪು ಅಂತ ಹೇಳ್ತಾರೆ ಸರ್. ಅದನ್ನ ಏನು ಮಾಡಬೇಕು ಅಂದ್ರೆ ಫಸ್ಟು ಆ ಕಾರ್ಖಾನೆಗಳನ್ನ ಮುಚ್ಚಿದ್ರೆ ನಮ್ಗೆ ಸಿಗೋದಿಲ್ಲ.
ಮುಚ್ಚಿಸ್ಬೇಕು,
ಆಗ ಏನಾಗ್ತಾರೆ, ಕಸ್ಟಮರ್ ಎಲ್ಲ ಏನಾಗ್ತಾರೆ, ಅದಕ್ಕೆ ಕನ್ವರ್ಟ್ ಆಗ್ತಾರೆ.
ಕನ್ವರ್ಟ್ ಆಗ್ತಾರೆ ಅದು.
ಈಗ ನಮ್ಮನೇಲಿ ಏನಾರ ಲೇಡೀಸ್ ಬೆಲ್ಲ ತಗೋಬಾ ಅಂದ್ರೆ, ನಿಮ್ಮನೇಲಿ ತಗೋಬಾ ಅಂದ್ರೆ ಬಿಳಿ ಬೆಲ್ಲ ತಗೋಬಾ ಅಂತಾರೆ.
ಹ್ಞೂ, ಸಾಮಾನ್ಯವಾಗಿ ಹಂಗಂತಾರೆ.
ಆ ಸಂಧೆ ಅಂತಾರೆ. ಆ ಬಿಳಿ ಬೆಲ್ಲ ಬರಬೇಕು ಅಂದ್ರೆ ಕೆಮಿಕಲ್ಸ್ ಹಾಕ್ಲೇಬೇಕು.
ಓ
ಅದು ನಮ್ಮ ದೇಶದ ಒಂದು ದುರಂತ ಸರ್.
ಈ ಅರಮನೆ ನಿಮಗೆ ಈಗ ಈ ಭಾಗ ಕಬ್ಬೆಲ್ಲ ಸಿಗೋದು ಅದು ಮಾಮೂಲಿ, ಅದು ಮಾಮೂಲಿ ಸಾಮಾನ್ಯವಾಗಿ ಬೆಳೀತಾರಲ್ಲ ಅದೇ ಥರ.
ಸಾಮಾನ್ಯವಾಗಿ ಅಂದ್ರೆ ಇದು KRS belt ಇರೋದ್ರಿಂದ ನೀರಾವರಿ ಜಮೀನು ಸರ್ ಪರವಾಗಿಲ್ಲ ಸರ್.
ಇಳುವರಿ ಹೇಗಿದೆ ಸರ್ ಈಗ?
ಈಗ ಏನಾಗ್ತಾ ಇದೆ ಅಂದ್ರೆ ಕ್ಲೈಮೇಟ್ ಚೇಂಜ್ ಆಗ್ತೈತೆ.
ಹ್ಞೂ
ಈಗ ನಾವು ಆಲೆ ಮನೆ ಕಟ್ಟಿದಾಗ ಹಲವಾರು ತಳಿಗಳು ಬಂದು, ಈಗ ಏನಾಗುತ್ತೆ, M1 ತಳಿ ಬರ್ತೈತೆ.
ಹ್ಞೂ
ಒಂದು ವರ್ಷಕ್ಕೆ ಕಡಿದ್ರು ಕಬ್ಬೆಲ್ಲ ಸತ್ಕಬ್ಬಾಗ್ತೈತೆ.
ಓ, ಆ ಥರ ಆಗ್ತಾಯಿದೆ.
ಆಮೇಲೆ ಲೇಬರ್ಸ್ ಪ್ರಾಬ್ಲಮ್ ಇದೆ
ಈಗ ಆಲೆಮನೆ ಬಿಸ್ನೆಸ್ಸು ಅದು ಏನಿಗೆ ಕಷ್ಟ ಅನ್ಸುತ್ತಾ ಅಥವಾ
ಸರ್. ಕಷ್ಟ ಏನೂ ಇಲ್ಲ ಸರ್, ನಾವೇನು ಅನ್ಕೊಳ್ತೀವಿ ಆ ರೀತಿ ಸರ್.
ದುಡಿಮೆ ದೇವರು ಅನ್ನೋ ಥರ
ಈಗ ಯಾವ ಗೌರ್ಮೆಂಟ್ ಆಫೀಸ್ಗೆ ಹೋದ್ರು ಕೂರ್ಸ್ಕೊಂಡು ಏನು ಕೊಡೋದಿಲ್ಲ, ಅವನಿಗೂ ಕಷ್ಟ ಇದಿರುತ್ತೆ, ಟಾರ್ಚರ್ ಇರುತ್ತೆ.
ಕೊಡೋದಲ್ಲ ಅದು ಗೊತ್ತು.
ಈಗ ನಮ್ಮಲ್ಲಿ ಏನಾಗುತ್ತೆ, ನಮ್ಮ ಊರಿನಲ್ಲಿ ಏನು ಮಾಡಿದೀವಿ, ಒಂದು 7-8 ಆಲೆ ಮನೆ ಇದೆ.
ಹಾಂ,
ಹೊರಗಡೆ ಲೇಬರ್ಸ್ನ ನಾವು ಕರ್ಕೊಳ್ಳೋದಿಲ್ಲ, ಎಲ್ಲ ಊರಿನವರೇ ಇಟ್ಕೊಳ್ಳೋದು, ಊರಿನವರೇ ಮಾಡ್ಕೊಳ್ತೀವಿ.
ನಿಮ್ಮ ಊರವರೇ ಮಾಡ್ಕೊಂಡು
ಬೈ ಚಾನ್ಸ್ 2 ದಿನ 3 ದಿನ ರಜೆ ಆದರೂ ನಾವು ನನ್ನ ತಮ್ಮ ನಾವೆಲ್ಲ ಜೊತೆಲೇ ಇದ್ದೀವಿ ಸರ್.
ಅಡ್ಜಸ್ಟ್
ಹಾಗಾಗಿ ನಾವು ಲೇಬರ್ಸ್ ಆಗಿ ದುಡಿಯೋದ್ರಿಂದ ನಮ್ಗೆ ಯಾವುದೋ
ನೀವು ಬೆಲ್ಲ ಎಲ್ಲೆಲ್ಲಿಗೆ ಕೊಡ್ತೀರಾ ಸರ್ ಈಗ?
ಸರ್ ನಮಗೆ ಉಡುಪಿಗೆ ಹೋಗುತ್ತೆ.
ಉಡುಪಿ.
ಉಡುಪಿ ಅಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಅಂತ ಅವರು ಟ್ರೇಡರ್ಸ್ ಇದ್ದಾರೆ.
ಹಾಂ, ಅದು ಅಲ್ಲಿಗೆ ಹೋಗುತ್ತೆ. ಹ್ಞೂ ಹ್ಞೂ ಹಾಂ, ಎಷ್ಟು ಎಷ್ಟೆಷ್ಟು ಕಳಿಸ್ತಾರೆ ಪ್ರಮಾಣ ಎಷ್ಟು?
ರಾಘವೇಂದ್ರ ಟ್ರೇಡರ್ಸು ಪುತ್ತೂರು ಅವ್ರು ಇದ್ದಾರೆ ಸರ್. ಅವರು ಈಗ ನಮ್ಮ ದಿನಕ್ಕೆ ಒಂದು 15 ಕ್ವಿಂಟಲ್ ಬೆಲ್ಲ, 15 ಕ್ವಿಂಟಲ್ ಬೆಲ್ಲ ತೆಗಿತೀವಿ, 15 ಕ್ವಿಂಟಲ್ ತೆಗಿತೀವಿ ಸರ್.
ಹಾಂ, ಅದೇ 15 ಕ್ವಿಂಟಲ್ ತಯಾರಿ ತೆಗೆಯೋದು. ಹ್ಞೂ,
ಒಂದೇ ಅವರೇಜ್ 2-3
ಅಂದರೆ ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ಬೋದು ಸರ್ ನೀವು?
ಸರ್. ಸಂಪಾದನೆ ಏನಂತಲ್ಲ, ಅದು ಹೇಳೋಕ್ಕಾಗೋದಿಲ್ಲ.
ಸೀಸನ್ ಥರನಾ?
ಸೀಸನ್ನು ಒಂದೊಂದ್ಸಲ ಲಾಸ್ ಆಗ್ಬಿಡುತ್ತೆ ಸರ್.
ಹ್ಞೂ.
ನಾವು ಹೆಂಗೆ ಹಾರ್ಡ್ ವರ್ಕ್ ಮಾಡ್ತೀವಿ, ನಾವು ಯಾವ ರೀತಿ ಇನ್ವಾಲ್ವ್ ಆಗ್ತೀವಿ, ಅದ್ರ ಮೇಲೆ ನಾವೇನು ಕಷ್ಟಪಡ್ತೀವಿ ಅದ್ರ ಮೇಲೆ ಪ್ರತಿಫಲ ಬರುತ್ತೆ ಸರ್.
ಈಗ ಪಾಂಡವಪುರ ಸಹಕಾರ ರೈತರು ಕಬ್ಬು ಬೆಳೆದಿರ್ತಾರೆ. ಆ ಸಕ್ಕರೆ ಕಾರ್ಖಾನೆ ಕೊಟ್ಟರೆ ಜಾಸ್ತಿ ಸಿಗುತ್ತೆ ಅಥವಾ ಆಲೆಮನೆ ಕೊಟ್ಟರೆ ಜಾಸ್ತಿ ಸಿಗುತ್ತೆ ಅನ್ನೋದು ಒಂದಷ್ಟು ಏನಾದ್ರು ಆ ಥರದ್ದು ಏನೋ ವ್ಯತ್ಯಾಸ ಉಂಟು ದರದಲ್ಲಿ?
ಸರ್ ವ್ಯತ್ಯಾಸ ಇದೆ. ಈಗ ಶುಗರ್ ಫ್ಯಾಕ್ಟ್ರಿಗೂ ಈ ಆಲೆ ಮನೆಗೂ ತುಂಬ ಡಿಫ್ರೆನ್ಸ್ ಇದೆ.
ಆಲೆಮನೆ.
ಈಗ ಏನು ಮಾಡ್ತಾರೆ, ಮೊದಲು ನಮಗೆ ಶುಗರ್ ಫ್ಯಾಕ್ಟ್ರಿ ಆಗೋಕ್ಕಿಂತ ಮೊದಲು ಏನಾಗ್ತಾಯಿತ್ತು, ಆಲೆ ಮನೆಯವ್ರಿಗೆ ತುಂಬ ಲೋಡಿತ್ತು, ಅಂದರೆ ನಾವು ಕಟ್ ಮಾಡ್ಸೋಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ, ಅದೇ
ಈಗ ಶುಗರ್ ಫ್ಯಾಕ್ಟ್ರಿ ಆದಮೇಲೆ ಹೇಗಿದೆ, ರೈತಂಗೆ ಆಲ್ಟರ್ನೇಟ್ ಆಗಿದೆ, ಹಾಗಾಗಿ ಆಯ್ಕೆ ಮಾಡ್ಕೊಳ್ತಾರೆ.
ಅದೇ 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 ನಿಮ್ಗೆ ಕಬ್ಬು ಕೊರತೆ ಕಾಣುತ್ತಾ ಅಂತ?
ಕೊರತೆ ಒಂದೊಂದು ಟೈಮಲ್ಲಿ ಬರುತ್ತೆ ಸರ್.
ಹಾಂ,
ಬಟ್ ಏನಾಗಿದೆ ಅಂದರೆ ನಾವೇ ಲೇಬರ್ಸ್ ಇಟ್ಕೊಂಡಿದ್ದೀವಿ ಸರ್, ಕಟಿಂಗು ಟ್ರಾನ್ಸ್ಫರ್ ಎಲ್ಲ.
ಆದರೆ
ಹಾಗಾಗಿ ಒಂದು 50 ರೂಪಾಯಿ 100 ರೂಪಾಯಿ ಫ್ಯಾಕ್ಟ್ರಿಗಿಂತನೂ ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಕಬ್ಬು ಐತೆ ಅಂದರೆ ನಮ್ಮಲ್ಲಿ ಎತ್ತಿನ ಗಾಡಿಗೆ ಹೋಗೋರು ಏನು ಮಾಡ್ತಾರೆ, ನಾವು ರೇಟ್ ಫಿಕ್ಸ್ ಮಾಡ್ಕೊಳ್ತೀವಿ, ನಿಮಗೆ ಕರೆಕ್ಟಾಗಿ ಒಂದು ವೀಕಲ್ಲೆಲ್ಲ ಪೇಮೆಂಟ್ ಮಾಡ್ತೀವಿ ನಾವು.
ನಿಮಗೆ ಕೊಡ್ಬೋದು. ಹ್ಞೂ, ತಿಂಗ್ಳಿಗೆ ಎಷ್ಟು ಟನ್ ಬೇಕಾಗುತ್ತೆ ಸರ್?
ಈ ತಿಂಗಳಿಗೆ ಒಂದು ಅವರೇಜ್ 400 ಟನ್ ಬೇಕು ಸರ್.
400 ಟನ್.
400 ಟನ್ 400 ಟನ್ ಅಂತೂ ಬೇಕು ಸರ್.
400 ಟನ್. ಈಗ ಎಷ್ಟು ಬಂಡವಾಳ ಹಾಕಿದ್ದಾರೆ ಸರ್ ಈಗ ಒಂದು ನ್ಯಾಷನಲ್ಲಿ ಎಲ್ಲ ಮಿಷಿನ್ ಅವೆಲ್ಲ ಲೆಕ್ಕ ಹಾಕೊಂಡ್ರೆ?
ಸರ್ ಇವತ್ತು ಸರ್ ನಾನು ಬಂದಾಗ 2003ರಲ್ಲಿ 2 ಲಕ್ಷ ಹಾಕೊಂಡು ಬಂದಿದ್ದೆ.
ನೀವು PT master sir?
PT teacher ಆಗಿ ಪಾಂಡವಪುರ ಶುಗರ್ ಫ್ಯಾಕ್ಟ್ರಲ್ಲಿ ಆಗಿ.
ಎಲ್ಲಿ ಸರ್ ಈಗಲೂ ಪ್ರಸ್ತುತವಾಗೂ?
ಇಲ್ಲ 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 ಸರ್, ಬಿಟ್ಟೆ 2003ರಲ್ಲೇ ಬಿಟ್ಟು ಓನ್ ಬಿಸ್ನೆಸ್ ಮಾಡೋಣ ಅಂತ ಬಂದೆ.
ಹಾಂ,
ಅವತ್ತಿಂದ ಇದರಲ್ಲೇ ಇದ್ದೀನಿ.
ಇದು PT master ಬಿಟ್ಟು ಓನ್ ಬಿಸ್ನೆಸ್ ಅದು ಆಲಮನೆನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಇಲ್ಲ ಸರ್, ಅದೇನು ಇಷ್ಟ ಅಂತಲ್ಲ, ಆ ಟೈಮಲ್ಲಿ ಏನು ಬರುತ್ತೋ ಗೊತ್ತಿಲ್ಲ ಸರ್.
ಇಷ್ಟ ಅಂತನಾ ಅಥವಾ
ಆ ಟೈಮಲ್ಲಿ ಯಾವುದೋ ಒಂದು ಶಕ್ತಿ ನಮ್ಮನ್ನ ಇಲ್ಲಿ ಗೆಳ್ಕೊಂಬಂದ್ಬಿಡ್ತು.
ಹೇಳ್ಕೊಂಡ್ಬಿಡ್ದು? ಹ್ಞೂ
ಇದು ಬರಬೇಕು ಅಂತ ಬರಲಿಲ್ಲ, ಆಕಸ್ಮಿಕವಾಗಿ ಬಂದು ಆವತ್ತಿನೂ ಇದೇ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಸರಿ.
ಹಾಗಾಗಿ ಏನು ತೊಂದರೆ ಇಲ್ಲ ಸರ್,
ಈಗ ಬೆಲ್ಲ ತಯಾರಿಕೆ ಎಲ್ಲ ಚೆನ್ನಾಗಿ ನಡೀತಾ ಇದೆ ಅಲ್ವಾ?
ಚೆನ್ನಾಗಿ ನಡೀತಾ ಇದೆ ಸರ್. ಏನು ಸಮಸ್ಯೆ ಇದ್ದೇ ಇರುತ್ತೆ, ಅದು
ಹಾಂ, ಅಂದರೆ ನಿಮ್ಮದೊಂದು ಕೆಮಿಕಲ್ ಮಿಶ್ರಿತ ಸರ್ಕಾರನೇ ನಿಲ್ಲಿಸ್ಬೇಕಾಗುತ್ತೆ ಅನ್ನೋ ಒಂದು ಒತ್ತಾಯ ಇದೆ ಸರ್.
ನಿಲ್ಲಿಸ್ಬೇಕು ಸರ್. ಈಗ ನಾನು ಒಬ್ಬ ರೈತನಾಗಿ ಒಬ್ಬ ಆಲೆ ಮನೆಯನ್ನಾಗಿ ಇದು ಒಂದು ಮಾಫಿಯಾದಂಗೆ ಆಗಿದೆ ಸರ್ ಕೆಮಿಕಲ್ಸು.
ರಾಸಾಯನಿಕ ಹ್ಞೂ ಮಾಫಿಯಾ
ಆಮೇಲೆ ಅದರಲ್ಲೂ ಒರಿಜಿನಲ್ ಕೆಮಿಕಲ್ಸ್ನ ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಡೂಪ್ಲಿಕೇಟ್ ಮಾಡೋದು.
ಕೆಮಿಕಲಲ್ಲೂ ಒರಿಜಿನಲ್ಲು ಡೂಪ್ಲಿಕೇಟ್ ಇದೆಯಾ?
ಡೂಪ್ಲಿಕೇಟ್ ಈಗ ಅದೇನಂದರೆ ಬಟ್ಟೆ ತೊಳೆಯುವಂಥ ಪೌಡ್ರ್ ಬರುತ್ತೆ ಸರ್ 20 ರುಪೀಸ್ಗೆ.
ಹಾಂ ಹಾಂ.
ಈ ಕೆಲವು ಏನು ಮಾಡ್ತಾರೆ ಆ ಪೌಡ್ರುಗಳಲ್ಲಿ
ಈಗ ಸಂಬಂಧಪಟ್ಟವ್ರು ಏನು ಅಧಿಕಾರಿಗಳು ಏನು ಮಾಡ್ತಾರೆ ಸರ್ ಅದು?
ಸರ್, ಏನು ಯಾರು ಯಾರು ಕೇಳ್ತಾರೆ, ಯಾರು ಯಾರು ಕೇಳೋರಿಲ್ಲ. ಈಗ ನಮ್ಮ ಹತ್ರ ಬರ್ತಾರೆ ಅಧಿಕಾರಿಗಳು, ನನ್ನ ಹತ್ರ ಅಲಿಲೇಷನ್ ಆಗೈತೆ ಏನಾಗೈತೆ, ಪಾಪ ಅವ್ರು ಏನು ಮಾಡ್ತಾರೆ ಅಧಿಕಾರಿಗಳು?
ಹ್ಞೂ
ಈಗ ನನ್ನ ಸ್ಟ್ರೈಕ್ ಮಾಡೋದು ನಿಲ್ಲಿಸ್ತಾರೆ. ಈಗ ನನ್ನ ಬಂದು ಸ್ಟ್ರೈಕ್ ಮಾಡಿ ನನ್ನ ಸ್ಟಾಪ್ ಮಾಡಿಸ್ಬೋದು, ಬಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಟು ಮಾಡೋದಿಲ್ವಲ್ಲ.
ಹ್ಞೂ
ಈಗ ಸರ್, ಈಗ ಸಕ್ಕರೆ ಹಾಕ್ತೇನೆ ಬೆಲ್ಲ ತೆಗಿಬಾರ್ದು, ಸಕ್ಕರೆನೇ ಗೌರ್ಮೆಂಟ್ ಅವ್ರು ಕೊಡ್ತಾರೆ.
ಹ್ಞೂ
ಈಗ ಕೆಲವು ಆಲೆ ಮನೆಗಳಲ್ಲಿ ಸಕ್ಕರೆ ಹಾಕ್ತಾರೆ ಬೆಲ್ಲಕ್ಕೆ.
ಅದು ಆ ಥರ ಮಾಡ್ತಾರೆ.
ಆ ಥರ ಅದೇನಾಗುತ್ತೆ ಅಂದರೆ, ಈಗ ಸಕ್ಕರೆನೇ ಅಲ್ಲೇ ಫುಡ್ ಗ್ರೇಡ್ ಬಿಟ್ಮೇಲೆ ನಾವು ಸಕ್ಕರೆ ಹಾಕೊಳ್ಳೋದ್ರೆ ತಡೆಯಂಗಿಲ್ವಲ್ಲ.
ಅದೇ ಅದೇ ಅದೇ
ಅದೇ ಏನು ಅಂದರೆ ಸರ್, ಸ್ಟೇಟ್ ಗೌರ್ಮೆಂಟ್ ಎಲ್ಲ ಆಗೋದಿಲ್ಲ, ಸೆಂಟ್ರಲ್ ಗೌರ್ಮೆಂಟವರು ಬೆಲ್ಲಕ್ಕಾಗ್ದೇ ಇರುವಂಥ ಕೆಮಿಕಲ್ಸ್ನ ಅವಾಯ್ಡ್ ಮಾಡಿದ್ರೆ 100% ಆಗುತ್ತೆ ಸರ್.
ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡೋದು ಆ ಥರ
ನಮ್ಮ ಆಲೆಮನೆ ಉದ್ಯಮನೂ ಈಗ ನಾವು ಒಂದು ತಿಂಗಳಿಗೆ ಕಡಿಮೆ ಅಂದರೆ ಕೆಮಿಕಲ್ಸ್ಗೆ 30,000 ರಿಂದ 40,000 ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ ಸರ್.
ಒಂದು ಹಾಂ, ಎಲ್ಲ ಸರಿ, ಕೂಲಿ ದುಡ್ಡು ಅದು ಇದು ಓಕೆ, ಅಷ್ಟು.
ನಮ್ಗೇನು ಬೇಡ, ನಮ್ಮ ಕೂಲಿ ಅದಲ್ಲ ಸರ್, ನಮ್ಮ ಕೆಮಿಕಲ್ಸೇ ಹೋಗುತ್ತೆ ಸರ್. ಕೆಮಿಕಲ್ಸೇ ನಮ್ಮ ಪ್ರೊಡಕ್ಷನ್ಗೆ ಮಿನಿಮಮ್ 1000 ರುಪೀಸ್ ಹೋಗುತ್ತೆ ಸರ್. ಆ 1000 ರುಪೀಸ್ ನಮ್ಗೆ ಸೇವ್ ಆದರೆ ಸಾಕು. ಮತ್ತು ಬೆಲ್ಲ ತಗೊಳ್ಳೋರ್ಗು ಏನಾಗುತ್ತೆ, ಆರೋಗ್ಯ ದೃಷ್ಟಿಲಿ ತುಂಬ ಚೆನ್ನಾಗಿರ್ತದೆ, ಯಾವುದೇ ವಿಷಕಾರಿ ವಸ್ತುಗಳು ಹೋಗೋದಿಲ್ಲ.
ಹ್ಞೂ ಹ್ಞೂ, ಅದು ಮೈ ಸರ್ಕಲ್ಲ ಅದು.
ಆದರೆ ನಮ್ಮಲ್ಲಿ ಈ ಚಾನಲ್ ಮುಖಾಂತರ ಹೇಳೋದಂದ್ರೆ, ಮನೇಲಿರುವಂಥ ಮಹಿಳೆಯರೆಲ್ಲರೂ ಬಿಳಿ ಬೆಲ್ಲನ ಆಯ್ಕೆ ಮಾಡಕ್ಕೆ ಹೋಗಬೇಡಿ.
ಹ್ಞೂ,
ಬಿಳಿ ಬೆಲ್ಲ ಆಲ್ಮೋಸ್ಟ್ ಸಫೋಲೇಟ್ ಇದ್ದೇ ಇರುತ್ತೆ. ಹಾಗಾಗಿ ಅದನ್ನ ಮಾಡಿ
ನೀವು ಹೇಳ್ತಿರೋದು ಬಿಳಿ ಬೆಲ್ಲನೇ ಕೆಮಿಕಲ್ ಮಿಶ್ರಿತ ಅಂತನಾ?
ಅದು ಬಿಳಿ ಬರೋಕ್ಕೋಸ್ಕರನೇ ಕೆಮಿಕಲ್ಸ್ ಹಾಕ್ತಾ ಇರ್ತೀವಿ ಸರ್.
ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಹಾಂ,
ಹಾಗಾಗಿ ನಾವು ಆಲೆಮನೆ ಉದ್ಯಮ ಬದುಕಬೇಕು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟವರು ಇದು ಮಾಡಬೇಕು ಸರ್.
ಅದು ಮಾಡೋಣ. ಸರಿ sir, thank you sir.
ಏನಾದ್ರು ಇದ್ರೆ ಹೇಳಿ sir.
Sir, thank you sir.